ಗಂ ಗಣಪತೇ ನಮಃ. ಗಣಪತಿ ಬಪ್ಪ ಮೋರೆಯ. ಗಣಪತಿ ಹಬ್ಬದ ಶುಭಾಶಯಗಳು. ಗಣಪತಿ ಅಥರ್ವಶೀರ್ಷ ಅನ್ನುವಂತಹ ಅದ್ಭುತವಾದಂತಹ ಸ್ತೋತ್ರ ಪ್ರತಿ ಅಧ್ಯಾತ್ಮ ಸಾಧಕನಿಗೆ enlightenment ಕೊಡುವಂಥದ್ದು. ಇದರ ವಿಷಯವನ್ನು ನಾವು ಅರ್ಥ ಮಾಡಿಕೊಂಡು ರಿಸೈಟ್ ಮಾಡಿದಾಗ it becomes an wonderful tool to connect with Ganesha. ಕೇವಲ ಗಣೇಶನಿಗೆ ಮಾತ್ರ ಕನೆಕ್ಟ್ ಆಗೋದಲ್ಲದೆ ಸರ್ವತತ್ವಕ್ಕೂ ಕೂಡ ನಾವು ಕನೆಕ್ಟ್ ಆಗ್ತೇವೆ. ಇದು ಒಂದು ರೀತಿಯಲ್ಲಿ ಭಕ್ತಿ ಮತ್ತು ಜ್ಞಾನ ಯೋಗದ ಸಮ್ಮಿಶ್ರ. ಯಾರು ಭಕ್ತಿಯಿಂದ ಅಥರ್ವಶೀರ್ಷ ಜೊತೆಗೆ ಗಣಪತಿಯ ಪೂಜೆ ಮಾಡ್ತಾರೋ, ಅದರ ಜೊತೆಗೆ ಅದರ ಅಧ್ಯಾತ್ಮದ ಆಳವನ್ನು ತಿಳಿದುಕೊಂಡು ಮಾಡ್ತಾರೋ ಅವರಿಗೆ ಮಟೀರಿಯಲಿಸ್ಟಿಕ್ ಬೆನಿಫಿಟು ಸಿಗುತ್ತೆ ಮತ್ತು ಸ್ಪಿರಿಚುವಲ್ ಎನ್ಹೆನ್ಸ್ಮೆಂಟು ಸಿಗುತ್ತೆ. ಇದು ಕೇವಲ ಹೇಳುವ ವಿಷಯ ಅಲ್ಲ, ನಮ್ಮ ಜೀವನದಲ್ಲಿ ಇದು ಕಾರ್ಯಗತವಾಗಿದೆ, ಫಲಭೂತಿಯಾಗಿದೆ. ನಾವು ಕೂಡ ಗಣೇಶ ಅಥರ್ವಶೀರ್ಷ ಜೊತೆಗೆ ಗಣಪತಿಯ ಜೊತೆಗೆ ಒಂದಾಗ್ತೇವೆ ಅಂತ. ಇದರಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳಿದೆ. ಅಂದರೆ ಗಣಪತಿ ಅವನು ಸರ್ವ ಸರ್ವಂತರ್ಯಾಮಿ, ಸರ್ವಶಕ್ತ, ಸರ್ವಜ್ಞ ಅನ್ನುವಂಥ ವಿಷಯವನ್ನು ಹೇಳುವಂಥದ್ದು. ಅವನೇ ಬ್ರಹ್ಮ, ಅವನೇ ಇಂದ್ರ, ಅವನೇ ಸೂರ್ಯ ಅಂತ ಹೇಳುವಂಥದ್ದು. ಮತ್ತು ಇದೇ ಗಣಪತಿ ನಮ್ಮ ಹಿಂದೆ ಮುಂದೆ ಕೆಳಗೆ ಮೇಲೆ ಇರುವಂಥವನು ಅಂತ. ಹೀಗೆ ಗಣಪತಿಯನ್ನು ಧ್ಯಾನ ಮಾಡ್ತಾ ಮಾಡ್ತಾ ಪ್ರತಿಯೊಲ್ಲೂ ಕೂಡ ಗಣೇಶ ತತ್ವವನ್ನು ನೋಡುವುದು ಹೇಗೆ ಅನ್ನೋದು ಗಣೇಶ ಅಥರ್ವಶೀರ್ಷ ಹೇಳುತ್ತೆ. ಅದರದ ಫಲದಲ್ಲಿ ಏನಾಗುತ್ತೆ ಗೊತ್ತಾ? ಆ ಫಲದಲ್ಲಿ ಪ್ರಾಯಶ್ಚಿತ್ತಗಳು ಕೂಡ ನಮ್ದು ಏನೇನು ದಿವಸ ಮಾಡಿರೋ ಪಾಪಗಳಾಗಿರ್ಬೋದು, ದಿನ ರಾತ್ರಿ ಮಾಡಿರೋ ಪಾಪಗಳಾಗಿರ್ಬೋದು, ಜನ್ಮ ಜನ್ಮಾಂತರದಿಂದ ಮಾಡಿರೋ ಪಾಪಗಳಿಗೆ ಪ್ರಾಯಶ್ಚಿತ್ತವನ್ನು ಕೊಡುವಂತಹ ಶಕ್ತಿ ಗಣೇಶ ಅಥರ್ವ ಶೀರ್ಷಕ್ಕಿದೆ. ಮತ್ತು ಎಲ್ಲೆಲ್ಲೂ ಕೂಡ ಆ ಗಣಪತಿಯನ್ನು ನೋಡುವಂತಹ ಒಂದು ಅದ್ಭುತವಾದ ಫಾರ್ಮುಲಾ ಕೂಡ ಗಣೇಶ ಅಥರ್ವ ಶೀರ್ಷದಲ್ಲಿದೆ. ಅದಕ್ಕಿಂತ ಹೆಚ್ಚು ನಮ್ಮ ನಿಮ್ಮ ಹಾಗೆ ಸಂಸ್ಕೃತವನ್ನು ತಿಳಿಯಕ್ಕಾಗದೇ ಇರುವಂಥ, ಪಾಂಡಿತ್ಯವು ಅರ್ಥವಾಗದೇ ಇರುವಂತಹ ನಮ್ಮ ಸರಳ ಮನಸ್ಸಿನವರಿಗೆ ಅರ್ಥವಾಗುವ ರೀತಿಯಲ್ಲಿ ಗಣೇಶ ಅಥರ್ವ ಶೀರ್ಷ ಇದೆ. ಇದು ಋಷಿಕುಲ ಸಂಸ್ಥಾನದಿಂದ ಈ ಗಣಪತಿ ಹಬ್ಬಕ್ಕೆ ಜ್ಞಾನ ಸೇವಾರ್ಥವಾಗಿ ನಮ್ಮ ಋಷಿನಿಷ್ಠಾ ಪರಂಪರೆಯವರೆಲ್ಲ ಸೇರಿಕೊಂಡು ನಿಮಗೆ ಈ ಜ್ಞಾನವನ್ನು ಉಣಬಡಿಸುವ ಪ್ರಯತ್ನ ಮಾಡ್ತಿದ್ದೇವೆ. ಬನ್ನಿ, ಇದನ್ನು ಸರಳವಾಗಿ ಕಲಿಯೋಣ ಮತ್ತು ಗಾಂಭೀರ್ಯವಾಗಿ ಅರ್ಥ ಮಾಡಿಕೊಳ್ಳೋಣ. ಭಕ್ತಿಯಿಂದ ಅರ್ಪಿಸಿ ನಾವು ಗಣೇಶನ ಕೃಪೆಗೆ ಪ್ರಾರ್ಥರಾಗೋಣ. ನಾವೆಲ್ಲರೂ ಸೇರಿ ಈ ಮಂತ್ರವನ್ನು ಕಲಿಯೋಣ. ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.